ರಾಯರು ಬೆಂಕಿ ಇದ್ದ ಹಾಗೆ. ಬೆಂಕಿ ಅದು ಅಡಿಗೆಯನ್ನು ಮಾಡಿಕೊಡತ್ತೆ, ಪಾಕವನ್ನು ಮಾಡಿಕೊಡತ್ತೆ, ಬೆಳಕನ್ನು ಕೊಡತ್ತೆ. ಹಾಗೆ ಅಂತ ಬೆಂಕಿ ಜೊತೆ ಆಟ ಆಡಲಿಕ್ಕಾಗಲ್ಲ. ಬೆಂಕಿಯ ಜೊತೆ ಸಲಿಗೆಯನ್ನು ಯಾರು ಕೂಡ ತಗೊಳ್ಳಿಕ್ಕಾಗಲ್ಲ. ಕೈ ಹಾಕಿದರೆ ಸುಟ್ಟು ಹೋಗುತ್ತೆ. ಹಾಗೆ ರಾಯರು ತುಂಬ ಸ್ನೇಹಮಯಿಯಾಗಿ ಅವರು ಎಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾರೆ ಅಂತ ಹುಡುಗಾಟಿಕೆಯನ್ನು ರಾಯರ ಮುಂದೆ ತೋರಿಸ್ಲಿಕ್ಕೆ ಹೋದರೆ ಆವಾಗ ಚೇಷ್ಟಕ ಧ್ವಂಸಿ. ರಾಯರ ಸನ್ನಿಧಾನದಲ್ಲಿ ಅಪಚಾರವನ್ನು ಮಾಡಲಿಕ್ಕೆ ಹೋದರೆ, ಏನೋ ಮಾಡಬಾರದ ಅನ್ಯಾಯವನ್ನು ಮಾಡಿದರೆ ಅದರ ಫಲವನ್ನು ಅನುಭವಿಸ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರುಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ,
ಓಂ ಚೇಷ್ಟಕಧ್ವಂಸಿನೇ ನಮಃ.
ಏನದರ ಅಭಿಪ್ರಾಯ? ಹಿಂದಿನ ನಾಮದ ಅರ್ಥಚಿಂತನೆಯನ್ನು ಮಾಡಿದ್ದೇವೆ. ಚೇಷ್ಟಕ ಅಂತ ಹೇಳಿದ್ದಾರೆ, ಈಗ ಚೇಷ್ಟಕ ಧ್ವಂಸಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ವಿರೋಧ ಕಾಣುತ್ತೆ. ಚೇಷ್ಟೆಯನ್ನು ಮಾಡಿಸ್ತಾರೆ, ಚೇಷ್ಟೆಯನ್ನು ಮಾಡುವವರ ಮಾಡುವವರನ್ನು ನಾಶಪಡಿಸ್ತಾರೆ. ಅಂದರೆ ಕೆಲವೊಮ್ಮೆ ಕೆಲಸ ಮಾಡಿಸೋದು, ಅವರನ್ನು ನಂತರದಲ್ಲಿ ಶಿಕ್ಷೆಗೆ ಒಳಪಡಿಸೋದು, ಆ ರೀತಿಯಲ್ಲಿ ಹೇಳಿದ ಹಾಗಾಯ್ತಲ್ವ. ಚೇಷ್ಟಕ ಚೇಷ್ಟಕ ಧ್ವಂಸಿ, ಸ್ವಲ್ಪ ವಿರೋಧ ಕಾಣುತ್ತಲ್ವ ಅಂತ ಆಲೋಚನೆ ಮಾಡಿದರೆ, ನಿಜವಾದ ಅರ್ಥವನ್ನು ಚಿಂತಿಸಿದರೆ ವಿರೋಧ ಪರಿಹಾರವೂ ಕೂಡ ಅದರಲ್ಲೇ ಇದೆ. ಚೇಷ್ಟಕ ಅಂತಂದರೆ ಸರಿ ಯಾವುದು ತಪ್ಪು ಯಾವುದು ಅಂತನ್ನೋದನ್ನು ತಿಳಿದುಕೊಂಡು ಪ್ರವೃತ್ತಿ ಮಾಡುವಂತಹ ಶಕ್ತಿಯನ್ನು ನೀಡುವವರು ರಾಯರು ಅಂತನ್ನೋ ಅಭಿಪ್ರಾಯದಲ್ಲಿ ಚೇಷ್ಟಕ ಅಂತ ಹೇಳಿದ್ದಾರೆ. ಇಲ್ಲಿ ಚೇಷ್ಟಕ ಧ್ವಂಸಿ ಅಂತ ಹೇಳಿದರೆ ಯಾರು ಮಿತಿ ಮೀರಿ ಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ, ತಮ್ಮ ಎಲ್ಲೆಯನ್ನು ಮೀರಿ ಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ, ಆ ಚೇಷ್ಟೆಯನ್ನು ಮಾಡುವವರನ್ನು ಧ್ವಂಸಗೊಳಿಸ್ತಾರೆ. ಚೇಷ್ಟೆಯನ್ನು ಮಾಡುವವರನ್ನು ಧ್ವಂಸಗೊಳಿಸೋದು ಅಂತನ್ನೋದರ ಅಭಿಪ್ರಾಯ ಎರಡು. ಒಂದು ಅವರನ್ನೇ ಧ್ವಂಸಗೊಳಿಸೋದು, ಒಂದು ಅವರ ಚೇಷ್ಟೆಯನ್ನು ಧ್ವಂಸಗೊಳಿಸೋದು. ಇದು ಎರಡೂ ಕೂಡ ಅರ್ಥ ಅದರಲ್ಲಿ ಇದೆ. ಚೇಷ್ಟಕ ಧ್ವಂಸಿ ಅಂತನ್ನುವ ಶಬ್ದದ ಅರ್ಥ ಅದಾಗಿದೆ. ರಾಯರ ಜೀವನ ಚರಿತ್ರೆಯಲ್ಲಿ ನಾವು ನೋಡುತ್ತೇವೆ, ರಾಯರು ದೇಸಾಯಿಯವರ ಮನೆಯಲ್ಲಿ ಸತ್ತು ಹೋಗಿರುವಂತಹ ಬಾಲಕನನ್ನು ಮತ್ತೆ ಉಜ್ಜೀವನಗೊಳಿಸಿದ್ದಾರೆ ಅನ್ನುವ ಕಥೆಯನ್ನು ಹಿಂದೆ ಕೇಳಿದ್ದೇವೆ. ಈ ಕಥೆ ಅದು ಎಲ್ಲ ಜನಪ್ರಿಯ ಆಗಿದೆ. ಎಲ್ಲರೂ ಕೂಡ ಇದನ್ನು ಹೇಳ್ತಾ ಇದ್ದಾರೆ, ರಾಯರು ಬದುಕಿಸಿದರಂತೆ, ಸತ್ತವರನ್ನು ಬದುಕಿಸಿದರಂತೆ, ಎಂಥ ಮಹಿಮೆ ರಾಯರದ್ದು, ಸತ್ತವರನ್ನು ಬದುಕಿಸಿದ್ದಾರೆ ಅಂತ. ಕುಹಕಿಗಳು ಕೂಡ ಕೆಲವರು ಈ ಕಥೆಯನ್ನು ಕೇಳಿದ್ದಾರೆ. ಏನು ಸತ್ತವರನ್ನು ಬದುಕಿಸಲಿಕ್ಕೆ ಸಾಧ್ಯ ಇದೆಯಾ? ಸುಮ್ಮನೆ ಏನೋ ಅವನೇನೋ ಮಲಗಿರ್ತಾನೆ, ಏನೋ ಆಗಿರುತ್ತೆ, ಇವ ಒಂದಿಷ್ಟು ನೀರು ಗೊಜ್ಜಿರ್ತಾರೆ, ಅವನು ಎದ್ದಿರ್ತಾನೆ. ಸತ್ತವರನ್ನು ಯಾರಾದರೂ ಬದುಕಿಸಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ಯಾರೂ ಕೂಡ ಅಂಥವ್ರಿಲ್ಲ. ಆದ್ದರಿಂದ ಇದೆಲ್ಲ ಬರೀ ನಾಟಕ, ಇದೆಲ್ಲ ಡಂಭಾಚಾರ ಅಂತ ಕೆಲವು ಕುಹಕಿಗಳು ಆಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕೆಲವು ಕ್ಷುದ್ರ ಹುಡುಗರು, ತರುಣರು ನಾಲ್ಕಾರು ಜನ ಸೇರಿದ್ದಾರೆ. ಸೇರಿ ಅವರು ಆಲೋಚನೆ ಮಾಡುತ್ತಾರೆ, ರಾಯರು ಹೀಗೆ ಸತ್ತವರನ್ನು ಬದುಕಿಸ್ತಾರೆ ಅಂತ ಜನ ಎಲ್ಲ ಆಡ್ಕೊಳ್ತಾ ಇದ್ದಾರೆ, ಅದು ಸುಳ್ಳು ಅಂತ ನಾವು ತೋರಿಸ್ಬೇಕಾಗಿದೆ. ಅದಕ್ಕೋಸ್ಕರ ಒಂದು ಕೆಲಸ ಮಾಡೋಣ, ರಾಯರು ಯಾವ ದಾರಿಯಲ್ಲಿ ಬರ್ತಾ ಇದ್ದಾರೆ ಅದನ್ನು ತಿಳಿದುಕೊಂಡು ಆ ದಾರಿಯಲ್ಲಿ ಒಬ್ಬ ಇನ್ನೊಬ್ಬ ಅದೇ ರೀತಿಯ ಚಿಕ್ಕ ಹುಡುಗನನ್ನು ಕರೆದಿದ್ದಾರೆ. ನೋಡಪ್ಪ, ನೀನು ಮಲಗಬೇಕು, ನಾವು ನಾವಾಗೇ ಏಳು ಅಂತ ಹೇಳೋ ತನಕ ನೀನು ಏಳಬಾರ್ದು, ಯಾರು ಏನು ಮಾಡಿದರೂ ಕೂಡ ನೀನು ಏಳಬಾರ್ದು, ಸತ್ತವರಂತೆ ನಾಟಕ ಆಡಬೇಕು. ಅವನಂತ ನಂಗೆ ನಾಟಕ ಮಾಡಿ ಚೆನ್ನಾಗಿ ಅಭ್ಯಾಸ ಇದೆ, ನಾನು ನಾಟಕ ಮಾಡ್ತೇನೆ ಅಂತ. ಸರಿ, ಆ ಹುಡುಗ ಮಲಗಿದ್ದಾನೆ, ಇವರು ಅಳ್ತಾ ಇದ್ದಾರೆ, ಸುತ್ತಲೂ ಕೂಡ ಮೊಸಳೆ ಕಣ್ಣೀರು ಹಾಕ್ತಾ ಇದ್ದಾರೆ. ರಾಯರು ಬಂದರು, ಸ್ವಾಮಿ ಅನಾಹುತ ಆಗಿ ಹೋಗಿಬಿಟ್ಟಿದೆ, ನಮ್ಮ ಹುಡುಗ ಹೋಗಿಬಿಟ್ಟಿದ್ದಾನೆ, ನೀವು ಸತ್ತವರನ್ನು ಬದುಕಿಸ್ತೀರಿ ಅಂತನ್ನೋ ಕಥೆ ಕೇಳಿದ್ದೇವೆ, ಇವನನ್ನು ಬದುಕಿಸಬೇಕು ದಯಮಾಡಿ ಅಂತ ಕೇಳ್ಕೊಳ್ತಾರೆ. ಇದೆಲ್ಲ ನಾಟಕ ಆಡ್ತಾ ಇದ್ದಾರೆ. ರಾಯರಂತಾರೆ, ನೋಡಿಯಪ್ಪ, ಸಾಯದೇ ಇದ್ದವರನ್ನು ಸತ್ತವರಂತೆ ಇದ್ದವರನ್ನು ಬದುಕಿಸಬಹುದು, ನಿಜವಾಗಿ ಸತ್ತವರನ್ನು ನಾವಿಲ್ಲಿ ಬದುಕಿಸ್ಲಿಕ್ಕಾಗತ್ತೆ ಅಂಥೇಳಿ ಹಾಗೆ ಹೊರಟು ಬಿಡುತ್ತಾರೆ. ಇವರು ಅಟ್ಟಹಾಸ ಮಾಡಿ ನಗ್ತಾರೆ. ನೋಡಿದ್ರ, ರಾಯರು ಹೇಳಿದರು ಸತ್ತವರನ್ನು ಬದುಕಿಸ್ಲಿಕ್ಕಾಗಲ್ಲ ಅಂತ, ನಮ್ಮ ಹುಡುಗ ಸಾಯಲೇ ಇಲ್ಲ, ಅವನು ಬದುಕಿದ್ದಾನೆ, ಅವನನ್ನು ಬದುಕಿಸ್ಲಿಕ್ಕಾಗಲ್ಲ ಅಂತ ರಾಯರು ಒಪ್ಕೊಳ್ತಾ ಇದ್ದಾರೆ, ಅವ್ರಿಗೇನೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಹೇಳೋ ಅಂತ ಈ ಹುಡುಗರೇ ಅವನನ್ನು ಎಬ್ಬಿಸ್ತಾ ಇದ್ದಾರೆ. ಎಬ್ಬಿಸಿದರೆ ಎಲ್ಲಿ ಹೇಳ್ತಾನ ಅವನು? ಹೇಳ್ತಾನೆ ಇಲ್ಲ. ಏನು ಮಾಡ್ತಾರೆ, ಅಲುಗಾಡಿಸ್ತಾರೆ, ನೀರು ಗೊಜ್ಜುತ್ತಾರೆ, ಏನು ಮಾಡಿದರೂ ಕೂಡ ಆ ಹುಡುಗ ಹೇಳ್ತಾ ಇಲ್ಲ. ಆವಾಗ ಹಾಹಾಕಾರ ಮಾಡ್ತಾ ಇದ್ದಾರೆ, ರಾಯರಿಗೆ ಅಪಚಾರ ಮಾಡಿದ್ದಾರೆ, ಅವಮಾನ ಮಾಡಲಿಕ್ಕೆ ಹೊರಟಿದ್ದಾರೆ, ರಾಯರ ಶಕ್ತಿಯನ್ನು ಅಲ್ಲಗಳಿಲಿಕ್ಕೆ ಹೊರಟಿದ್ದಾರೆ. ಅದರ ಫಲವಾಗಿ ಬದುಕಿರುವ ಹುಡುಗನನ್ನು ಇವರು ಸಾಯಿಸಿದ ಹಾಗಾಯಿತು. ಹೀಗೆ ಚೇಷ್ಟಕ ಧ್ವಂಸಿ, ಯಾರು ಅತಿಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ ಅವರನ್ನು ಧ್ವಂಸಗೊಳಿಸ್ತಾ ಇದ್ದಾರೆ.
ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ ರಾಯರು. ರಾಯರು ಬೆಂಕಿ ಇದ್ದ ಹಾಗೆ. ಬೆಂಕಿ ಅದು ಅಡಿಗೆಯನ್ನು ಮಾಡಿಕೊಡತ್ತೆ, ಪಾಕವನ್ನು ಮಾಡಿಕೊಡತ್ತೆ, ಬೆಳಕನ್ನು ಕೊಡತ್ತೆ. ಹಾಗೆ ಅಂತ ಬೆಂಕಿ ಜೊತೆ ಆಟ ಆಡಲಿಕ್ಕಾಗಲ್ಲ, ಬೆಂಕಿಯ ಜೊತೆ ಸಲಿಗೆಯನ್ನು ಯಾರು ಕೂಡ ತಗೊಳ್ಳಿಕ್ಕಾಗಲ್ಲ, ಕೈ ಹಾಕಿದರೆ ಸುಟ್ಟು ಹೋಗುತ್ತೆ. ಹಾಗೆ ರಾಯರು ತುಂಬ ಸ್ನೇಹಮಯಿಯಾಗಿ ಅವರು ಎಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾರೆ ಅಂತ ಹುಡುಗಾಟಿಕೆಯನ್ನು ರಾಯರ ಮುಂದೆ ತೋರಿಸ್ಲಿಕ್ಕೆ ಹೋದರೆ ಆವಾಗ ಚೇಷ್ಟಕ ಧ್ವಂಸಿ. ರಾಯರ ಸನ್ನಿಧಾನದಲ್ಲಿ ಅಪಚಾರವನ್ನು ಮಾಡಲಿಕ್ಕೆ ಹೋದರೆ, ಏನೋ ಮಾಡಬಾರದ ಅನ್ಯಾಯವನ್ನು ಮಾಡಿದರೆ ಅದರ ಫಲವನ್ನು ಅನುಭವಿಸ್ತಾರೆ. ಚೇಷ್ಟಕ ಧ್ವಂಸಿ. ರಾಯರ ಸನ್ನಿಧಾನದಲ್ಲಿ ನಿಂತು ಮಾಡಬಾರದ ಅನ್ಯಾಯ ಮಾಡಿದರೆ ಆವಾಗ ಅವರ ಅದರ ಫಲವಾಗಿ ಏನೋ ಮನೆಯಲ್ಲಿ ಕಿರುಕುಳ, ಮನೆಯಲ್ಲಿ ಅಪಮೃತ್ಯುಗಳು, ಅದೇ ರೀತಿಯಲ್ಲಿ ಅನಾರೋಗ್ಯ, ಇಂತಹ ತೊಂದರೆಗಳೆಲ್ಲ ಆಗತ್ತೆ. ಸಂಪತ್ತು ಕಳೆದು ಹೋಗುವಂಥದ್ದು, ಇಂತಹದ್ದೆಲ್ಲ ಅನಿಷ್ಟಗಳು ಆಗತ್ತೆ. ಇದನ್ನು ಅನೇಕ ಜನ ಅನುಭವಿಸಿದ್ದಾರೆ, ಅನೇಕ ಜನ ಅದನ್ನು ತೋರಿಸಿದ್ದಾರೆ. ನೋಡಿ, ರಾಯರ ಸನ್ನಿಧಾನದಲ್ಲಿದ್ದು ಇವನು ಇಂತಹ ಅಪಚಾರವನ್ನು ಮಾಡಿದ್ದಾನೆ, ರಾಯರ ಸಂಪತ್ತನ್ನು, ದೇವರ ಸ್ವತ್ತನ್ನು, ಗುರುಗಳ ಸ್ವತ್ತನ್ನು ತನ್ನದು ಅಂತ ಅಪಹರಿಸಿದ್ದಾನೆ, ಅದರ ಫಲವನ್ನು ಇವತ್ತು ಅನುಭವಿಸ್ತಾ ಇದ್ದಾನೆ. ಇವನು ಆರೋಗ್ಯವನ್ನು ಕಳ್ಕೊಂಡಿದ್ದಾನೆ, ಇವತ್ತು ನಿಶ್ಚೇಷ್ಟನಾಗಿ ಕೋಮಾ ಸ್ಟೇಜಲ್ಲಿ ಇಷ್ಟು ವರ್ಷಗಳ ಕಾಲ ಇದ್ದಾನೆ. ಹೀಗೆ ಮನೆಯಲ್ಲಿ ಅನಾರೋಗ್ಯ, ಮನೆಯ ಬಳಗದವರಿಗೆಲ್ಲರಿಗೂ ಕೂಡ ಅನಾರೋ ಅನಾರೋಗ್ಯ ಉಂಟಾಗಿದೆ. ಇದೆಲ್ಲ ಯಾವುದರಿಂದ ಆಗುವಂಥದ್ದು? ರಾಯರ ಸನ್ನಿಧಾನದಲ್ಲಿ ಅಪಚಾರ ಮಾಡಿದರೆ. ರಾಯರ ಸನ್ನಿಧಾನದಲ್ಲಿ ಭಕ್ತಿಯಿಂದ ಸೇವೆಯನ್ನು ಮಾಡಿದರೆ ಬೇಕಾದ ಇಷ್ಟಾರ್ಥ ಸಿಗತ್ತೆ. ಹುಡುಗಾಟಿಕೆಯನ್ನು ಮಾಡಲಿಕ್ಕೆ ಹೋದರೆ, ರಾಯರ ಸನ್ನಿಧಾನದಲ್ಲಿದ್ದು ಅಲ್ಲೇನಾದರೂ ಅಪಚಾರ ಮಾಡಿದರೆ ಅದಕ್ಕೆ ತಿರುಗೇಟು ಕೂಡ ಸಿಗತ್ತೆ. ಅವನು ಅದಕ್ಕೆ ಫಲವನ್ನು ಈಗಲೂ ಅನುಭವಿಸ್ತಾನೆ, ಜನ್ಮಾಂತರದಲ್ಲಿಯೂ ಕೂಡ ಅನುಭವಿಸ್ತಾ ಇದ್ದಾನೆ. ಆದ್ದರಿಂದ ಚೇಷ್ಟಕ ಧ್ವಂಸಿ, ಯಾರು ವಿಪರೀತ ಚೇಷ್ಟೆಗಳನ್ನು ಮಾಡ್ತಾರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡ್ತಾರೆ. ಗುರುಗಳು ತಕ್ಕ ಶಿಕ್ಷೆಯನ್ನು ಕೊಡ್ತಾರೆ. ಅದನ್ನು ಕೃಷ್ಣಾವಧೂತರು ಹೇಳ್ತಾ ಇದ್ದಾರೆ ಚೇಷ್ಟಕ ಧ್ವಂಸಿ ಎಂಬುದಾಗಿ. ಹೀಗೆ ರಾಯರ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಈ ಎರಡು ಮಾತನ್ನು ಅರ್ಪಿಸೋಣ. ಇದರ ಅರ್ಥಚಿಂತನೆಯನ್ನು ಸಮರ್ಪಿಸ್ತಾ ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.